ನಮಸ್ಕಾರ ಎಲ್ರಿಗೂ, ಕನ್ನಡ ಮಾಹಿತಿ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ 2000 ರೂಪಾಯಿ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನು ಕೂಡ ತಲೆ ಕೆಡಿಸ್ಕೋಬೇಡಿ, ಯಾಕೆಂದರೆ ರಾಜ್ಯ ಸರ್ಕಾರದ ಕಡೆಯಿಂದ ಖುದ್ದಾಗಿ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಯಾಕೆಂದರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಹಾಗೆ ಈ 5 ಗ್ಯಾರಂಟಿಗಳ ಬಗ್ಗೆ ನಿಮ್ಮಲ್ಲಿ ಏನೊಂದು ಕನ್ಫ್ಯೂಷನ್ ಇದೆ, ಹಾಗೆ ಇವಾಗೇನು ನ್ಯೂಸ್ ಓಡಾಡ್ತಿದೆಯಲ್ಲ ಅದ್ರ ಬಗ್ಗೆನೇ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ. ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಪಡ್ಕೊತಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದರೆ ನೀವು ಕೊಡೋ ಒಂದೇ ಒಂದು ಲೈಕಿಂದ ಅಥವಾ ಒಂದು ಸಬ್ಸ್ಕ್ರೈಬಿಂದ ಕಂಟಿನ್ಯೂ ಆಗಿ ನಿಮಗೆ ಇದೇ ಥರ ಇನ್ಫಾರ್ಮೇಷನ್ ಹಾಗೂ ಅಪ್ಡೇಟ್ನ ಕೊಡೋಕ್ಕಾಗುತ್ತೆ. ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕಾಗಿತ್ತಪ್ಪ ಅಂತಂದರೆ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ತಿಂಗಳು 2000 ರೂಪಾಯಿ ಪಡ್ಕೊಳ್ತಾ ಇದ್ರೆ, ಆದರೆ ಆ 2000 ರೂಪಾಯಿ ಹಣ ಕೊಡಬೇಕಾದ್ರೆ ನಿಮ್ಮೆಲ್ಲರ ಹತ್ರ ಒಂದು ಡೌಟ್ ಇತ್ತು. ಅದೇನಪ್ಪ ಅಂತಂದರೆ, ಇದೊಂದು lokasabha ಚುನಾವಣೆ ಬರೋವರೆಗೂ ಮಾತ್ರ ಇವರು ಕೊಡ್ಬೋದು, ಅಲ್ಲೇನಾದರೂ ಇವರು ಅಧಿಕಾರಕ್ಕೆ ಬಂದಿಲ್ಲ ಅಂತಂದರೆ ಮುಂದೆ ಅದನ್ನ ಕಂಟಿನ್ಯೂ ಮಾಡೋದು ಡೌಟ್ ಅಂತ. ಇದ್ರ ಬಗ್ಗೆನೇ ನೀವು ಸಾಕಷ್ಟು ಕಡೆ ನ್ಯೂಸ್ನ ನೋಡ್ತಾ ಇದ್ದೀರಾ, ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಆದರೆ ನಿಮಗಿನ್ನೂ ಕ್ಲಿಯರ್ ಕಟ್ಟಾಗಿ ಅಪ್ಡೇಟ್ ಸಿಕ್ಕಿಲ್ಲ. ಈ ಒಂದು ಗ್ಯಾರಂಟಿ ಬರುತ್ತೋ ಬರೋಲ್ವೋ ಅಥವಾ ಸ್ಟಾಪ್ ಮಾಡ್ತಾರೋ ಅನ್ನೋದ್ರ ಬಗ್ಗೆನೇ ನಾನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಗಮನವಿಟ್ಟು ಕಂಪ್ಲೀಟಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಏನಾಗುತ್ತಪ್ಪ ಅಂತಂದ್ರೆ, ಅದರ ಹೆಡ್ ಬಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿದ್ದಾರೆ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗನೂ ಕೂಡ ಈ ಎಲೆಕ್ಷನ್ ಅಲ್ಲಿ ನಿಂತಿದ್ರು. ಆದರೆ ಅವರು ಈ ಒಂದು ಎಲೆಕ್ಷನ್ ತುಂಬಾ ಜಾಸ್ತಿ ಮತಗಳ ಅಂತರಿಂದನೇ ಸೋತಿದ್ದಾರೆ. ಹಾಗೆ ಈಗ DCM ಇದ್ದಾರಲ್ಲ, DK Shivakumar ಅವರ ತಮ್ಮ ಕೂಡ ತುಂಬಾ ಜಾಸ್ತಿ ಮತಗಳ ಅಂತರದಿಂದನೇ ಸೋತಿದ್ದಾರೆ. ಈಗೇನು ಈ 5 ಗ್ಯಾರಂಟಿಗಳನ್ನು ಪಡ್ಕೊಳ್ತಾ ಇದ್ದಾರಲ್ಲ, ಅದರಲ್ಲಿ ಕೆಲವರು ಈ ಗ್ಯಾರಂಟಿಗಳು ಸಾಕು ನಮಗೆ, ಅವ್ರು ಕೊಡ್ತಾ ಇರೋದು ಬೇಡ ಅಂತಂದರೆ, ಆದರೆ ಇನ್ನು ಕೆಲವರು ನಮಗೆ ತುಂಬಾ ಅವಶ್ಯಕತೆ ಇದೆ, ಈ 5 ಗ್ಯಾರಂಟಿಗಳಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಇದ್ದಾರೆ. ಅಂದರೆ ಗ್ಯಾರಂಟಿ ಪಡ್ಕೊಳ್ಳೋರಲ್ಲಿ ಎರಡು ಥರ ಅಭಿಪ್ರಾಯಗಳಿವೆ. ಕೆಲವರು 15,000 20,000 ದುಡ್ಡೋರಿಗೆ ಅದೊಂದು 2,000 ರೂಪಾಯಿ ದೊಡ್ಡ ಮೊತ್ತ ಅನಿಸೋದಿಲ್ಲ. ಆದರೆ ಕೆಲವೊಬ್ಬರಿಗೆ ಇನ್ಕಮ್ ತುಂಬ ಕಮ್ಮಿ ಇರುತ್ತೆ, ಅದು ಆ 2,000 ರೂಪಾಯಿ ಅವರಿಗೆ ತುಂಬಾ ಡಿಫ್ರೆನ್ಸ್ ಮಾಡುತ್ತೆ. ಅದಕ್ಕೋಸ್ಕರ ಈ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಬರುತ್ತೋ ಬರೋದಿಲ್ಲ ಅನ್ನೋದು ಬಹಳಷ್ಟು ಮಹಿಳೆಯರಿಗೆ ಒಂದು ಕನ್ಫ್ಯೂಷನ್ ಇದೆ. ಇಲ್ಲಿ ರಾಜ್ಯ ಸರ್ಕಾರದಿಂದ ಅಫಿಷಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಆದರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ 2,000 ರೂಪಾಯಿ ನಿಮಗೆ ಬರಬೇಕಾಗಿರುತ್ತದೆ. ಆದರೆ ಇನ್ನೂ ಎಷ್ಟೋ ಜನಕ್ಕೆ ಅದು ಪೆಂಡಿಂಗ್ ಇದೆ. ಆ ಪೆಂಡಿಂಗ್ ಬಗ್ಗೆ ಏನು ಮಾಹಿತಿಯನ್ನು ಇನ್ನೂ ರಾಜ್ಯ ಸರ್ಕಾರ ಹೇಳ್ಕೊಂಡಿಲ್ಲ. ಆದರೆ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಹಾಗೂ ಈ 5 ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರಲ್ಲ, ಅದನ್ನು ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಅಂದರೂ ಕೂಡ ಕಂಟಿನ್ಯೂ ಮಾಡ್ತೇವೆ. ಹಾಗೆ ಇಷ್ಟು ದಿನ ನೀವೇನು ಗೃಹಲಕ್ಷ್ಮಿ ಯೋಜನೆ ಅಡಿ 2,000 ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದೀರಲ್ಲ ಎಲ್ಲ ಮಹಿಳೆಯರು, 11ನೇ ಕಂತಿನ ಹಣವನ್ನು ಕೂಡ ನಾವು ರಿಲೀಸ್ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಒಂದು ಕನ್ಫರ್ಮ್ ಆಯಿತು. ಆದರೆ ಸ್ವಲ್ಪ ಡಿಲೇ ಮಾಡಿ ಹಾಕ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೆಚ್ಚೆಚ್ಚು ಆಗಿ ಶೇರ್ ಮಾಡಿ, ಎಲ್ಲ ಜನಕ್ಕೂ ಇದೊಂದು ಮಾಹಿತಿ ತಲುಪಲಿ.